ಸ್ಥಾನದಲ್ಲಿರುವಂಥ ಸಂದರ್ಭದಲ್ಲಿ ಸರ್ಕಾರಕ್ಕಾಗಲಿ ಅಥವಾ ಸಿಎಂ ಅವ್ರಿಗಾಗಲಿ ಆ ರೀತಿಯ ನೋಟಿಸ್ ಕೊಡಲಿಕ್ಕೆ ಅವಕಾಶಗಳೇ ಇಲ್ವಾ? ಅಥವಾ ಈ ಒಂದು
ಇಲ್ಲ, ಅವರಿಗೆ ಖಂಡಿತವಾಗಿ ಅವಕಾಶ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಪ್ರಾಸಿಕ್ಯೂಷನ್ ಕೊಡೋದಕ್ಕೂ ಅವರಿಗೆ ಅವಕಾಶ ಇದೆ. ಆದರೆ ಯಾವ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಕೊಡ್ತೀರಿ ಅನ್ನೋದನ್ನು ಕೂಡ ಅವರು ಎಕ್ಸ್ಪ್ಲನೇಷನ್ ಕೊಡಬೇಕಲ್ಲ. ಅಲ್ಲಿ ಏನು ಕಾನೂನಲ್ಲಿ ಏನಿದೆ ಅಂದರೆ he has to justify ಅಂತ ಇದೆ. ಅವರ ಅಧಿಕಾರವನ್ನು ಉಪಯೋಗ ಮಾಡಿ ಕೊಡ್ತೇವೆ ಅಂದಾಗ he has to justify. ನಾವು ಹೇಳಿದ ಮೇಲೂ ನಾವು ಅವ್ರು ಕೊಡ್ತೀವಿ ಅಂದರೆ he has to justify. ಅದನ್ನು ಕಾನೂನಿನ ತಜ್ಞರು ಅಥವಾ ಕಾನೂನು ಒಪ್ಪಬೇಕಲ್ಲ. ಆ ಒಪ್ಪುವಂಥ ಕೆಲಸ ಆದರೆ ಆಗುತ್ತೆ, ಇಲ್ಲದೆ ಹೋದರೆ ಅದಕ್ಕೆ ವಿರುದ್ಧವಾಗಿ ಆಗುತ್ತೆ.
ಇವತ್ತಿಂದ ಸರ್ಕಾರದಿಂದನೂ ಜನಾಂದೋಲನ ಶುರುವಾಗಿದೆ ಸರ್ ಪಾದಯಾತ್ರೆ ಬಗ್ಗೆ, ಅದ್ರ ಬಗ್ಗೆ ಸರ್.
ಹೌದು, ನಾವು ಈಗ ಸತ್ಯ ಜನಸಮುದಾಯಕ್ಕೆ ತಿಳಿಸ್ಬೇಕಲ್ಲ. ನಮ್ಮ ಮೇಲೆ ಆಪಾದನೆ ಬಂದಾಗ, ಸರ್ಕಾರದ ಮೇಲೆ ಆಪಾದನೆಗಳು ಬಂದಾಗ ಅದು ಸರಿ ಇಲ್ಲ, ಸತ್ಯನೇ ಬೇರೆ ಇದೆ, ಸುಳ್ಳು ಆಪಾದನೆ ಮಾಡ್ತಿದ್ದಾರೆ ಅಂತ ಹೇಳಿ ನಾವು ಜನಸಮುದಾಯಕ್ಕೆ ತಿಳಿಸ್ಬೇಕಾಗತ್ತೆ. ಅದಕ್ಕೆ ನಾವು ಅವರಿಗಿನ್ನ ಒಂದು ದಿವಸ ಮೊದಲೇನೇ ಜನಕ್ಕೆ ಹೇಳ್ತೇವೆ. ಕೆಲವು ಪ್ರಶ್ನೆಗಳನ್ನು ಕೂಡ ಅವ್ರ ಮುಂದೆ ಇಡ್ತೇವೆ. ನೀವು ಬಂದಾಗ ಇದಕ್ಕೆಲ್ಲ ಉತ್ತರ ಕೊಡಿಯಪ್ಪ ಅಂತ ಹೇಳಿ ನಾವು ಕೇಳ್ತೇವೆ.
ಸರ್, ರಾಜ್ಯದಲ್ಲಿ ಕಳೆದ 3 ವರ್ಷದಲ್ಲಿ 40,000ಕ್ಕೂ ಹೆಚ್ಚು ಮಹಿಳೆಯರು ನಾಪತ್ತೆಯಾಗಿದ್ದಾರೆ.
ಸರ್, ಈಗ
ಈ ಬಗ್ಗೆ ಮಹಿಳಾ ಆಯೋಗದ ಅಧ್ಯಕ್ಷರು ತಮ್ಮನ್ನು ಭೇಟಿ ಮಾಡಿದ್ರು. ಯಾವ ರೀತಿ ಕ್ರಮಕ್ಕೆ ಮುಂದಾಗ್ತಾರೆ
ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೇವೆ. ಅನೇಕ ಜನ, ನಾನು ಅಷ್ಟೊಂದು ಸಂಖ್ಯೆ ನೀವು ಹೇಳ್ತಾ ಇರೋದು ಸರಿ ಇಲ್ಲ.
ಒಳ ಮೀಸಲಾತಿ
ಕಳೆದ 3 ವರ್ಷದಲ್ಲಿ?
ಹೌದು, ಅಷ್ಟೊಂದು ಸಂಖ್ಯೆಗಳು ಕೂಡ ಅಷ್ಟೊಂದು ಸರಿ ಇಲ್ಲ. ಆದರೆ ನಾವು ಅದನ್ನು ಭಾಳಷ್ಟು ಜನ ಮೋರ್ ದೆನ್ 50-60% ಎಲ್ಲ ಹುಡುಕಿದ್ದಾರೆ, ಸಿಕ್ಕಿದ್ದಾರೆ. ಕೆಲವರು ಕಾಣೆಯಾಗಿದ್ದಾರೆ, ಅದನ್ನು ಹುಡುಕ್ತಾ ಇದ್ದಾರೆ, ಅದರ ಪತ್ತೆ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
ಸರ್, ಒಳ ಮೀಸಲಾತಿ ವಿಚಾರಕ್ಕೆ ನಿನ್ನೆ ಸುಪ್ರೀಂ ಕೋರ್ಟ್ ಕೊಟ್ಟಂಥ ತೀರ್ಪಿನ ಬಗ್ಗೆ ಸರ್.
ಮೊದಲನೇದಾಗಿ ನಾನು ಕೂಡ ಸ್ವಾಗತ ಮಾಡ್ತೇನೆ. ಒಳ ಮೀಸಲಾತಿಯ ಗೊಂದಲ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ತೆರೆ ಎಳೆದಾಗ ಆಗುತ್ತೆ. ಇದು ಕಾನ್ಸ್ಟಿಟ್ಯೂಷನಲ್ ಮ್ಯಾಟರ್. ಇದು ಸಂವಿಧಾನದಲ್ಲಿ ಇಂಟರ್ನಲ್ ರಿಸರ್ವೇಷನ್ಗೆ ಅವಕಾಶ ಇಲ್ಲ ಅಂತ ಹೇಳುವಾಗ ಇವತ್ತು 7 ಜನ ನ್ಯಾಯಾಧೀಶರು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಇದು ಒಂದು ರೀತಿಯಲ್ಲಿ ನಮಗಿರ್ತಕ್ಕಂಥ ಸಮಸ್ಯೆಯನ್ನು, ಕರ್ನಾಟಕದಲ್ಲಿ ನಮಗಿರ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸುತ್ತೆ. ಸದಾಶಿವ ಆಯೋಗ ಮಾಡಿದಾಗ ಒಳ ಮೀಸಲಾತಿಯ ಟರ್ಮ್ಸ್ ಆಫ್ ರೆಫರೆನ್ಸ್ ಇಲ್ಲದೇ ಇದ್ದರೂ ಕೂಡ ಅವರು ರೆಕಮೆಂಡೇಶನ್ ಮಾಡಿದರು. ಇವತ್ತು ಅವರು ಅದು ಬಗೆಹರಿಸೋದಕ್ಕೆ ನಮಗೆ ರಾಜ್ಯ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ. ಅದನ್ನು ಮುಂದೆ ಸರ್ಕಾರ ಮುಂದಿನ ದಿನದಲ್ಲಿ ಅದಕ್ಕೆ ಸೂಕ್ತವಾದಂಥ ತೀರ್ಮಾನವನ್ನು ನಾವು ತಗೋತೇವೆ.
ವರದಿ ಜಾರಿ ಬಗ್ಗೆ, ವರದಿ ಜಾರಿ ಬಗ್ಗೆ ಸರ್.
ಸರ್, ಮುನಿಯಪ್ಪ ಅವರು ಬಂದಿದ್ರು, ಮುನಿಯಪ್ಪರ ಆ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರು?
ಇಲ್ಲ, ಮುನಿಯಪ್ಪನವರು ಅವರ ಕ್ಷೇತ್ರದ ಬಗ್ಗೆ ಕೆಲವು ವಿಷಯಗಳನ್ನು ಮಾತನಾಡೋದಕ್ಕೆ ಬಂದಿದ್ದರು. ಈ ವಿಷಯ ನಾವು ಆಕಸ್ಮಿಕವಾಗಿ ಮಾತನಾಡಿದ್ದೇವೆ. ಆದರೆ ಅದನ್ನು ನಾವು ಮುಂದಿನ ದಿನಗಳಲ್ಲಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದು ಅನುಷ್ಠಾನ ಮಾಡೋದು ಹೇಗೆ ಅನ್ನೋದನ್ನು ತೀರ್ಮಾನ ಮಾಡ್ತೀವಿ.
ರೇವಣ್ಣ ಮತ್ತು ಭವಾನಿ ರೇವಣ್ಣ ಅವ್ರ ಕೇಸಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಸರ್. ಅವರ ಮೇಲೆ, ಅವರ ಆಣತಿ ಮೇರೆಗೇ ಕಿಡ್ನ್ಯಾಪ್ ಆಗಿತ್ತು ಅನ್ನುವಂಥದ್ದು ಕೂಡ ಅದರಲ್ಲಿದೆ ಸರ್.
ಎಲ್ಲ ಅಬ್ಸರ್ವೇಷನ್ಸ್ ಮಾಡಿದ್ದಾರೆ. ಈಗ ನಾವು ಕೋರ್ಟ್ಗೆ ಹೇಳುವಾಗ, ಚಾರ್ಜ್ ಶೀಟ್ ಫೈಲ್ ಮಾಡುವಾಗ ಅದನ್ನೆಲ್ಲ ವಿವರಣೆ ಮಾಡಿದ್ದಾರೆ. ಏನೇನು ಮಾಹಿತಿ ಪೊಲೀಸ್ನವ್ರಿಗೆ ಇಲ್ಲಿವರೆಗೆ ಎವಿಡೆನ್ಸ್ಗಳು ಸಿಕ್ಕಿತ್ತೋ ಅದರ ಆಧಾರದ ಮೇಲೆ ಚಾರ್ಜ್ ಶೀಟನ್ನು ಫೈಲ್ ಮಾಡಿದ್ದಾರೆ. ಅದನ್ನು ಕೋರ್ಟು ಈಗ ರಿಸರ್ವ್ ಮಾಡಿದ್ದಾರೆ, ಅವರ ತೀರ್ಪನ್ನು ರಿಸರ್ವ್ ಮಾಡಿಟ್ಟಿದ್ದಾರೆ. ನೋಡೋಣ ಏನು ತೀರ್ಪು ಬರುತ್ತೆ.
ಸರ್, ಇಲಾಖೆಯಲ್ಲಿ ವರ್ಗಾವಣೆ ಪ್ರಕ್ರಿಯೆ ಎಲ್ಲಿವರೆಗೂ ಬಂದಿದೆ ಸರ್?
ಸರ್,
ಅವರು
ಎಲ್ಲ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ವರ್ಗಾವಣೆ ತಮಗೆ ಗೊತ್ತಿದ್ದಂಗೆ ಪೊಲೀಸು ಒಂದು ಬೋರ್ಡ್ ಇದೆ ನಮ್ಮ ಹತ್ರ. ಆ ಬೋರ್ಡಿನವರೇ ತೀರ್ಮಾನ ಮಾಡಬೇಕು. ಅವ್ರ ಮುಂದೆ ಏನು ಬೇಡಿಕೆಗಳು ಬರುತ್ತೆ ಅದನ್ನೆಲ್ಲ ಬೋರ್ಡ್ನವರೇ ತೀರ್ಮಾನ ಮಾಡ್ತಾರೆ.
ಆದರೂ ಕೂಡ ಅಲ್ಲ, ವಿಳಂಬ ಆಗ್ತಾ ಇದೆ ಅನ್ನುವಂಥದ್ದು ಕೇಳಿಬರ್ತದೆ.
ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್. ವಿಳಂಬ ಏನಿಲ್ಲ. ನಾವು ಇಲ್ಲಿವರೆಗೂ ಸೆಷನ್ ನಡೀತಾ ಇತ್ತು, ಈಗ ಪ್ರಾರಂಭ ಮಾಡ್ತೀವಿ. ನಮಗೇನು ಯಾವ ಕಟ್ ಆಫ್ ಏನಿಲ್ಲ ಪೊಲೀಸ್ನವರು.
ಕಚೇರಿಗೆ ಕಳಿಸಲಾಗಿದೆಯಾ ಸರ್?
ನಿನ್ನೆ ರಾತ್ರಿ ಕಳಿಸೋದಕ್ಕೆ ಎಲ್ಲ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ನಿನ್ನೆ ರಾತ್ರಿಯೇ ಹೋಗಿರ್ಬೇಕು. ಇಲ್ಲಾಂದರೆ ಅವರು ರಾಜ್ಯಪಾಲರು ಊರಿನಲ್ಲಿ ಇಲ್ಲದೆ ಇರೋ ಕಾರಣಕ್ಕೆ ಬಹುಶಃ ಅವ್ರ ಕಚೇರಿಗೆ ಕಳಿಸ್ಕೊಡ್ತಾರೆ ಅಂತೇಳಿ ಅಂದ್ಕೊಂಡಿದ್ದಾರೆ.
ಅಲ್ಲ, ರಾಜ್ಯಪಾಲರ ನಡೆ ಈಗ ಚರ್ಚೆಗೆ ಗ್ರಾಸ ಆಗ್ತಾ ಇದೆ ಸರ್.
ಸರ್.
ಒಂದೇ ದಿನ ದೂರು ಪರಾಮರ್ಶೆ ಮಾಡ್ದೇನೆ, ದಾಖಲಾತಿ ನೋಡ್ದೇನೆ, ಒಂದೇ ದಿನ ಅವ್ರು ದೂರು ಕೊಟ್ಟ ದಿನನೇ ಕೊಟ್ಟಿರುವಂಥದ್ದು ಪ್ರಸ್ತಾಪ, ಪ್ರಾಸಿಕ್ಯೂಷನ್ ಪ್ರಸ್ತಾಪ.
ನಮ್ಮದು ಅದೇ ಪ್ರಶ್ನೆ ಆಗಿದೆ. ಚರ್ಚೆ ನಾವು ಕ್ಯಾಬಿನೆಟಲ್ಲಿ ಮಾಡುವಾಗ ಕೂಡ ಇದನ್ನೆಲ್ಲ ಗಮನಿಸಿದ್ದೇವೆ. ಅವರು ಹಿಂದೆ ಹತ್ತಾರು ಕೇಸಸ್ಗಳು ಹಾಗೆ ಪೆಂಡಿಂಗ್ ಇದ್ದಾವೆ. ಪ್ರಾಸಿಕ್ಯೂಷನ್ಗೆ ಕೇಳಿದರೂ ಕೂಡ ಅವರು ಪರ್ಮಿಷನ್ ಕೊಟ್ಟಿಲ್ಲ. ಆದರೆ ಇಷ್ಟೊಂದು ಆತುರಾತುರವಾಗಿ ಈ ಪ್ರಾಸಿಕ್ಯೂಷನ್ಗೆ ಯಾಕೆ ಕೊಡಬಾರ್ದು ಅಂತೇಳಿ ಏನು ನೋಟಿಸ್ ಕೊಡೋದಕ್ಕೆ ಮುಂದೆ ಬಂದಿದ್ದಾರೆ. ಅದೇನು ತೋರಿಸುತ್ತೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಬೇರೆ ಬೇರೆ ಇನ್ಫ್ಲೂಯೆನ್ಸಸ್ಗಳು ರಾಜ್ಯಪಾಲರಿಗೆ ನಡೀತಾ ಇದೆಯೇನೋ ಅನ್ನೋ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಯಾಕೆಂದರೆ ಅವರು ಒಂದೇ ದಿವಸದಲ್ಲಿ 26ನೇ ತಾರೀಕೆ ಅವರು ಮನವಿಯನ್ನು ಕೊಟ್ಟಿದ್ದಾರೆ ಅಬ್ರಹಾಂ ಅಂತಕ್ಕಂಥವ್ರು. 26ಕ್ಕೆ ಸಂಜೆ ಹೋಗಿ ಚೀಫ್ ಸೆಕ್ರೆಟರಿ ಅವರು ಎಕ್ಸ್ಪ್ಲನೇಷನ್, ಅಂದರೆ ಅವ್ರು ಕೇಳಿದಂಥ ಪ್ರಶ್ನೆಗಳಿಗೆಲ್ಲ ಲಿಖಿತ ಮೂಲಕ ಉತ್ತರಗಳನ್ನು ಪರ್ಸನಲಾಗಿ ಹೋಗಿ ಕೊಟ್ಟು ಬಂದಿದ್ದಾರೆ. ಅದಾದಮೇಲೆ ಅರ್ಧ ಗಂಟೆ ಒಳಗಡೆ ನೋಟಿಫಿಕೇಶನ್ ಇದು ಬರುತ್ತೆ, ಏನು ಶೋಕಾಸ್ ನೋಟಿಸ್ ಮುಖ್ಯಮಂತ್ರಿಗಳು.
ಅಂದರೆ ಅರ್ಥ ಎಲ್ಲೋ ಒಂದು ಕಡೆ ಇದು ಮೊದಲೇ ಇದಕ್ಕೆಲ್ಲ ತೀರ್ಮಾನಗಳಾಗಿದ್ದಾವೆ ಅಂತೇಳಿ ಅನಿಸುತ್ತೆ.
ರಾಜ್ಯಪಾಲರು ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಸರ್ಕಾರ ಎದುರಿಸೋದಕ್ಕೆ ಸಿದ್ಧ ಇದೆಯಾ ಸರ್ ಈಗ?
ಎದುರಿಸೋದು ಅಂದರೆ ಕಾನೂನಾತ್ಮಕವಾಗಿ ನಾವು ಖಂಡಿತವಾಗಿ ಅವರಿಗೆ ತಿಳಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಅಡ್ವೈಸರಿ ಮಾದರಿ ಈಗ ಕ್ಯಾಬಿನೆಟ್ಟು ಒಂದು ನಿರ್ಣಯ ಮಾಡಿದೆ. The Council of Ministers have advised the Governor. ಅದು ಕಾನೂನು ಪ್ರಕಾರ ಅವಕಾಶ ಇರ್ತಕ್ಕಂಥದ್ದು, ಅದನ್ನು ಮಾಡಿದ್ದೇವೆ.
ಒಂದೇ ಪ್ರಶ್ನೆ.
ಮುಂದೆ ಅವರೇನಾದರೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದೇ ಆದರೆ, ಕೊಡೋದಿಲ್ಲ ಅಂಥೇಳಿ ನಮಗೆ ನಾವು ವಿಶ್ವಾಸ ಇದೆ. ಒಂದು ವೇಳೆ ಕೊಟ್ಟಿದ್ದೇ ಆದರೆ ಖಂಡಿತವಾಗಿ ಅದನ್ನು ಕಾನೂನು ಪ್ರಕಾರ ಹೇಗೆ ಎದುರಿಸ್ಬೇಕೋ ಅದನ್ನು ಎದುರಿಸ್ತೇವೆ.
BJP ಅವರಿಂದ JDS ಅವರಿಂದ ಪಾದಯಾತ್ರೆಗೆ ಏನಾದರೂ ಅನುಮತಿ ಕೇಳಿ ಬಂದಿದೆಯಾ ಸರ್?
ಇಲ್ಲ, ಈಗ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ನಾವು. ಮೊದಲನೇದಾಗಿ ಕೊಡೋದಿಲ್ಲ ಅಂತ ಹೇಳಿ ನಾವು ಇದು ಮಾಡಿದ್ದು. ಅವರೆಲ್ಲ ನಾವು ಶಾಂತಿಯುತವಾಗಿ ಮಾಡ್ತೇವೆ, ನಾವು ಯಾವುದೇ ಕಾನೂನು ವಿರುದ್ಧವಾಗಿ ಏನೂ ಮಾಡೋದಿಲ್ಲ, ಕಾನೂನು ಬಾಹಿರವಾಗಿ ಅಂತೇಳಿ ಅವರು ಹೇಳಿರೋ ಆಧಾರದ ಮೇಲೆ ಅವ್ರಿಗೂ ಕೂಡ ಪರ್ಮಿಷನ್ ಕೊಡ್ತೀವಿ.
ಯಾಕೆ ಸರ್ ಸರ್ಕಾರ ಈ ನಿರ್ಧಾರಕ್ಕೆ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದೆ ಅಂತ?
ಸರ್, ಈಗ
ಅಲ್ಲ, ಅವೇನಿಲ್ಲ, ಅವರು ನಮಗೆ ಒಂದೇ ಆತಂಕ ಇದ್ದಿದ್ದು ಗಲಾಟೆಗಳು ಮತ್ತೊಂದು ಆ ರೀತಿಯೆಲ್ಲ ಆಗಬಾರ್ದು ಅಂತ.
ಮೊದಲು.
ಅವರು ಆಗೋದಿಲ್ಲ ಅಂದಮೇಲೆ ಅದಕ್ಕೆ ಅನುಮತಿಯನ್ನು ಪ್ರತಿಭಟನೆ ಮಾಡೋದು ಅವ್ರ ಹಕ್ಕು, ಮಾಡಲಿ ಹಾಗೆ ಅಂತೇಳಿ ಕೊಡ್ತೇವೆ.
ಈಗ ಸರ್ಕಾರದ ನಡೆ ಮತ್ತು ರಾಜ್ಯಪಾಲರ ನಡೆ ಈ ಎರಡೂ ನೋಡಿದ್ರೆ ರಾಜ್ಯಪಾಲರು ವರ್ಷ ಸರ್ಕಾರ ಸಂಘರ್ಷ, ಕಾನೂನು ಸಂಘರ್ಷ ನಾಂದಿ ಆಡ್ದಂಗೆ ಆಗಲ್ವಾ ಸರ್?
ಅಲ್ಲ, ಅನೇಕ ಸಂದರ್ಭದಲ್ಲಿ ಇಂತಹ ಸನ್ನಿವೇಶಗಳು ಬರುತ್ತೆ. ಆ ಬಂದಂಥ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಏನಾಗಬೇಕು ಅದನ್ನು ಗವರ್ನರ್ ಅವರು ಮಾಡಬೇಕು, ರಾಜ್ಯಪಾಲರು ನಾವು ಮಾಡಬೇಕು. ಈಗ ರಾಜ್ಯಪಾಲರು ಈ ರೀತಿ ಕ್ರಮ ತಗೊಂಡಿದ್ದಾರೆ ಅಂತ ಹೇಳುವಾಗ ಸ್ವಾಭಾವಿಕವಾಗಿ ಸರ್ಕಾರ ನೋಡಿ ಇದು ಕಾನೂನಿನಲ್ಲಿ ಈ ರೀತಿ ಇದೆ ಅಂಥೇಳಿ ಅವರಿಗೆ ತಿಳಿ ಹೇಳೋವಂಥ ಕೆಲಸವನ್ನು ಸರ್ಕಾರ ಮೊದಲನೇ ಹಂತದಲ್ಲಿ ಮಾಡಿದ್ದೇವೆ. ಕೌನ್ಸಿಲ್ ಆಫ್ ಮಿನಿಸ್ಟರ್ಸು ಅಡ್ವೈಸ್ ಮಾಡಿ ಈ ರೀತಿ ತಪ್ಪಾಗಿದೆ ನಿಮ್ಮಿಂದ ಅಂತೇಳಿ ಅವರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಅದನ್ನು ಸರಿಪಡಿಸ್ಕೊಂಡ್ರೆ, ಯಾಕೆಂದರೆ ಅವರೇ ಸಂವಿಧಾನದ ರಕ್ಷಕರು, Constitutional head in the state is the Governor. ಹಾಗಾಗಿ ಅವರೇ ಮಾಡಬೇಕು. ಅವರೇ ಕಾನೂನನ್ನು ಹೊರತುಪಡಿಸಿ, ಸಂವಿಧಾನವನ್ನು ಹೊರತುಪಡಿಸಿ ಮಾಡ್ತಾರೆ ಅಂದಾಗ ಸರ್ಕಾರ ನ್ಯಾಚುರಲ್ ಆಗಿ ನ್ಯಾಯಾಲಯದ ಮೊರೆ ಹೋಗಬೇಕಾಗುತ್ತೆ.
ಸರ್.